ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, PRASHAST ಆ್ಯಪ್ನಲ್ಲಿ ಲಾಗಿನ್ ಆಗುವಾಗ digilocker ಕೇಳುತ್ತೆ. ಆ digilocker ಯಾವ ರೀತಿ ನಾವು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅನ್ನೋದು, ನೀವು ಮೊದಲಿಗೆ ನಿಮ್ಮ ಆ್ಯಪಲ್ಲಿ ಅಥವಾ ಪ್ಲೇಸ್ಟೋರಲ್ಲಿ ಹೋಗಿ PRASHAST PRASHAST ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀರಿ ಅನ್ಕೊತೀನಿ. ಈಗ ಈ ರೀತಿ ಇದೆ ನೋಡಿ PRASHAST PRASHAST ಅಂತ. ಒಂದು ವೇಳೆ ಈ ರೀತಿ ಇಲ್ಲ ಅಂದರೆ ಇದನ್ನು ಸೇಮ್ ಇದೇ ತ ಇದನ್ನು ನೀವು ನಿಮ್ಮ ಒಂದು ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಈ ಥರ ಇದು ಓಪನ್ ಆಗುತ್ತೆ. ಇದನ್ನು ಸ್ಕಿಪ್ ಮಾಡಿ. ಸ್ಕಿಪ್ ಮಾಡಿದ್ಮೇಲೆ ಮತ್ತೆ ಇದನ್ನು ಗೆಟ್ ಸ್ಟಾರ್ಟೆಡ್ ಅಂತ ಕೊಡಿ. ಗೆಟ್ ಸ್ಟಾರ್ಟೆಡ್ ಅಂತ ಕೊಟ್ಟಾಗ ಈ ರೀತಿ ಲಾಗಿನ್ ವಿತ್ ಆಧಾರ್ ಅಂತ ಬರುತ್ತೆ, ಲಾಗಿನ್ ವಿತ್ ಮೊಬೈಲ್ ನಂಬರ್ ಬರುತ್ತೆ. ನೀವೇನು ಮಾಡಬೇಕು, ಲಾಗಿನ್ ವಿತ್ ಮೊಬೈಲ್ ನಂಬರ್ ಆದರೂ ತಗೊಳ್ಳಿ, ಆಧಾರ್ ಆದರೂ ತಗೊಳ್ಳಿ, ಯಾವುದಾದ್ರೂ ತಗೊಳ್ಳಿ ಸ್ನೇಹಿತರೆ. ಆ ಒಂದು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಪೇಜ್ ಓಪನ್ ಆದಾಗ ಏನಾಗುತ್ತಪ್ಪ ಅಂದರೆ, ಇಲ್ಲಿ ನೀವು ಮೊಬೈಲ್ ನಂಬರ್ ಕೊಡ್ತೀರಿ. ಮೊಬೈಲ್ ನಂಬರ್ ಕೊಡೋಕ್ಕಿಂತ ಮೊದಲು ಇಲ್ಲಿ ಎರಡು ಆಪ್ಷನ್ ಇದೆ ನೋಡಿ, pinless authentication, I consent to terms of use ಅಂತ. ಮೊದಲಿಗೆ ಇದನ್ನು ರೈಟ್ ಮಾರ್ಕ್ ಮಾಡಿ, ರೈಟ್ ಮಾರ್ಕ್ ಮಾಡಿ ಮತ್ತು ಇದನ್ನು I consent to terms of use ಅಂತಿದೆ, ಇದನ್ನು ಸಹ ರೈಟ್ ಮಾರ್ಕ್ ಮಾಡಿ. ಮತ್ತು ಇಲ್ಲಿ ಮೊಬೈಲ್ ನಂಬರನ್ನು ಹಾಕಿ ಸ್ನೇಹಿತರೆ. ನಾನೀಗ ಮೊಬೈಲ್ ನಂಬರ್ ಹಾಕಿದ್ದೀನಿ. ಮೊಬೈಲ್ ನಂಬರ್ ಹಾಕಿ ಸೈನ್ ಇನ್ ಅಂತ ಕೊಡ್ತಾ ಇದ್ದೀನಿ. ಸೈನ್ ಇನ್ ಅಂತ ಕೊಟ್ಟಾಗ enter a valid mobile number ಅಂತ ಬಂತು. ಯಾಕೆ ಅಂದರೆ digilocker ಇಲ್ಲ ಅಂತ ಸ್ನೇಹಿತರೆ. ಸೊ ನಾನು digilocker ಮಾಡ್ಕೋಬೇಕಂದ್ರೆ ಇಲ್ಲಿ ಕೆಳಗೆ ನ್ಯೂ ಯೂಸರ್ ಅಥವಾ ಸೈನ್ ಅಪ್ ಅಂತಿದೆಯಲ್ಲ, ಇದ್ರ ಮೇಲೆ ಟಚ್ ಮಾಡಿ ಸ್ನೇಹಿತರೆ. ಇದ್ರ ಮೇಲೆ ಟಚ್ ಮಾಡಿದಾಗ ನೆಕ್ಸ್ಟ್ ನಮ್ಮದು digilocker open ಆಗುತ್ತೆ. ಈ digilocker ಇಲ್ಲೇನು ಮಾಡಬೇಕು, ನಾವು ಮೊಬೈಲ್ ನಂಬರನ್ನು ಹಾಕಬೇಕಾಗತ್ತೆ. ಸೊ ಮೊಬೈಲ್ ನಂಬರ್ ಹಾಕಿದ್ದೀನಿ ನಾನು. ಫುಲ್ ನೇಮ್ ಹಾಕಬೇಕಾಗತ್ತೆ. ಜ ಮೊಬೈಲ್ ನಂಬರ್ ಹಾಕಿ ಜನ್ರೇಟ್ ಒ ಟಿ ಪಿ ಕೊಡಬೇಕಾಗತ್ತೆ. ಒ ಟಿ ಪಿ ಕೊಟ್ಟ ಮೇಲೆ ಒಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ ನಿಮ್ಮ ಮೊಬೈಲ್ಗೆ, ಆ ಒಂದು ಮೊಬೈಲ್ ನಂಬರ್ಗೆ ಸಂಬಂಧಪಟ್ಟಂಥ ಮೊಬೈಲ್ ನಂಬರ್ಗೆ ಆ ಒ ಟಿ ಪಿಯನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಈಗ ನಾನು ಒ ಟಿ ಪಿ ಹಾಕಿದ್ದೀನಿ ಸ್ನೇಹಿತರೆ. ಒ ಟಿ ಪಿ ಹಾಕಿ ವೆರಿಫೈ ಒ ಟಿ ಪಿ ಕೊಡ್ತಾ ಇದ್ದೀನಿ. ವೆರಿಫೈ ಒ ಟಿ ಪಿ ಕೊಟ್ಟ ಮೇಲೆ ಇಲ್ಲಿ ನಮ್ಮ ಒಂದು ಫುಲ್ಲು ಡೀಟೇಲ್ಸ್ ಎಂಟ್ರಿ ಮಾಡಬೇಕು. ಫುಲ್ ನೇಮ್ ಹಾಕಬೇಕು, ಡೇಟ್ ಆಫ್ ಬರ್ತ್ ಹಾಕಬೇಕು, ಸೆಲೆಕ್ಟ್ ಜೆಂಡರ್ ಬೇಕು ಹಾಕಬೇಕು, ಯೂಸರ್ ನೇಮ್ ಹಾಕಬೇಕು, ಪಿನ್ ನಂಬರ್ ಹಾಕಬೇಕು, ಕನ್ಫರ್ಮ್ ಪಿನ್ ನಂಬರ್ ಹಾಕಬೇಕು. ಈ ಒಂದು ಫುಲ್ ನೇಮ್ ಹಾಕಿ date of birth okay, gender okay, user name ನೀವು ಯಾವುದಾದ್ರೂ ಒಂದು ಇಟ್ಕೊಳ್ಳೋಂಥದ್ದು ಯೂಸರ್ ನೇಮನ್ನು ಇದು ಮಾಡ್ಕೋಬೇಕು. ಪಿನ್ ನಂಬರ್ ಕೊಡಬೇಕು, ಯಾವುದಾದ್ರೂ ನಿಮ್ಗೆ ನೆನಪಿರೋಂಥದ್ದು. ಕನ್ಫರ್ಮ್ ಪಿನ್ ಕೊಡಬೇಕು. ಕೆಳಗೆ ಚೆಕ್ ಬಾಕ್ಸ್ ಇದೆ, ಅದ್ರ ಮೇಲೆ ವೆರಿಫೈ ಬಾಕ್ಸ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ನಾನೀಗ ಎಲ್ಲ ಡೀಟೇಲ್ಸನ್ನು ಎಂಟ್ರಿ ಮಾಡಿದ್ದೀನಿ ಸ್ನೇಹಿತರೆ. ಪ್ರತಿಯೊಂದು ಡೀಟೇಲ್ಸು ಎಂಟ್ರಿ ಮಾಡಿದ್ದೀನಿ. ಮೊದಲಿಗೆ ನೇಮ್ ಹಾಕಿದ್ದೀನಿ, ಡೇಟ್ ಆಫ್ ಬರ್ತ್ ಹಾಕಿದ್ದೀನಿ, ಮೇ ಜೆಂಡರ್ ಹಾಕಿದ್ದೀನಿ, ಯೂಸರ್ ನೇಮ್ ನಾನೇ ಒಂದು ಕೊಟ್ಟಿದ್ದೀನಿ, ಮತ್ತು ಪಿನ್ ನಂಬರ್ ಕೊಟ್ಟಿದ್ದೀನಿ, ಮತ್ತು ಕನ್ಫರ್ಮ್ ಪಿನ್ ನಂಬರ್ ಕೊಟ್ಟಿದ್ದೀನಿ, ಮತ್ತು ಚೆಕ್ ಬಾಕ್ಸ್ ಇದೆ, I consent to terms of use ಅಂತ ವೆರಿಫೈ ಕೊಡಬೇಕಾಗತ್ತೆ ಸ್ನೇಹಿತರೆ. ವೆರಿಫೈ ಕೊಟ್ಟಾಗ ನಮ್ಮದು verify user name already exist, please use a different user name ಅಂತ ಬರ್ತಾ ಇದೆ. ಸೊ ನಾವು ಇನ್ನೊಂದು ಯೂಸರ್ ನೇಮ್ ಹಾಕೋಣ ಸ್ನೇಹಿತರೆ. ಸೊ ನಾನು ಇನ್ನೊಂದು ಯೂಸರ್ ನೇಮ್ ಕೊಟ್ಟಿದ್ದೀನಿ ಸ್ನೇಹಿತರೆ. ಯೂಸರ್ ನೇಮ್ ಕೊಟ್ಟು ವೆರಿಫೈ ಕೊಡ್ತೀನಿ. ವೆರಿಫೈ ಕೊಟ್ಟಾಗ already you user name already exist, please use a different user name ಅಂತ ಬರ್ತಾಯಿದೆ. ಸೊ ನಾವು ಮತ್ತೆ ಡಿಫ್ರೆಂಟಾಗಿ ಯೂಸ್ ಮಾಡೋಣ. ಇದು ತುಂಬ ಕೇರ್ಫುಲ್ಲಾಗಿ ಕೊಡಬೇಕಾಗಿ ಸ್ನೇಹಿತರೆ.
ಸೊ ಈಗ ನಂದು ಯೂಸರ್ ನೇಮ್ ತಗೊಂತು ಸ್ನೇಹಿತರೆ. ಯೂಸರ್ ನೇಮ್ ತಗೊಂಡ್ಮೇಲೆ ಇಲ್ಲಿಂದ ನಾವು ಪರ್ಸ್ನಲ್ ಇಮೇಲ್ ಹಾಕಬೇಕಾಗತ್ತೆ. ಆ ಒಂದು ಡೀಟೇಲ್ಸ್ ತುಂಬಿದ ಮೇಲೆ ನಂದು ಯೂಸರ್ ನೇಮ್ ಸೆಟ್ ಆಯಿತು, ಪಿನ್ ಸೆಟ್ ಆಯಿತು. ಈಗ ನಾನು ಇಮೇಲನ್ನು ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ನಾನೀಗ ಜಿಮೇಲನ್ನು ಹಾಕಿ ವೆರಿಫೈ ಕೊಡ್ತೀನಿ ಸ್ನೇಹಿತರೆ. ವೆರಿಫೈ ಕೊಟ್ಟಾಗ ಅಲ್ಲಿಗೆ ನಮ್ಮ ಒಂದು ಜಿಮೇಲ್ಗೆ ಒಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಆ ಜಿಮೇಲ್ಗೆ ಒ ಟಿ ಪಿ ಬಂತದೆ. ಆ ಜಿಮೇಲ್ಗೆ ಒ ಟಿ ಪಿ ಬಂದಾಗ ಏನು ಮಾಡಬೇಕು, ಆ ಒ ಟಿ ಪಿಯನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ನಾನೀಗ ಸಬ್ಮಿಟನ್ನು ಕೊಡ್ತಾ ಇದ್ದೀನಿ. ಸಬ್ಮಿಟ್ ಕೊಟ್ಟ ಮೇಲೆ ನೆಕ್ಸ್ಟ್ ತನ್ನದೇ ಆದಂಥ ಒಂದು ಪೇಜ್ ಓಪನ್ ಆಗುತ್ತೆ. Next redirect this page will automatically generated ಅಂತ ನೋಡಿ ಸ್ನೇಹಿತರೆ. ಈಗ ನಮ್ಮದೊಂದು ಇದಾಯಿತು, ಏನು ಜನ್ರೇಟ್ ಆಯಿತು, ಪ್ರತಿಯೊಂದು ನಮ್ಮ ಒಂದು digilocker ಜನರೇಟ್ ಆಯಿತು ಸ್ನೇಹಿತರೆ. digilocker ಜನರೇಟ್ ಆದಮೇಲೆ ನಾವು ಈ ಮಾಹಿತಿಯನ್ನು ಒಂದು ಸಲ ನೀಟಾಗಿ ನೋಡ್ಕೋಬೇಕು. ಇವೆಲ್ಲ ಓದ್ಕೊಂಡು ಕೆಳಗೆ ಏನು ಮಾಡ್ಬೇಕು ಸ್ನೇಹಿತರೆ, ನಾವು ಇಲ್ಲಿ ಅಲೋ ಕೊಡಬೇಕಾಗತ್ತೆ. ಅಲೋ ಕೊಂಡಾಗ processing your request please wait ಅಂತ ಬರ್ತಾಯಿದೆ. ಸೊ ಈ ಪೇಜು ಕಂಪ್ಲೀಟ್ ಆಗೋ ತನಕ ನಾವು ಏನೇ ಟಚ್ ಮಾಡಬಾರ್ದು ಸ್ನೇಹಿತರೆ, ರೀಡೈರೆಕ್ಟ್ ಆಗ್ತದೆ ಮತ್ತೆ ಅದೇ ಪೇಜು. ಈಗ ನೋಡಿ digilocker ಕ್ರಿಯೇಟ್ ಆಗಿದೆ. digilocker ಕ್ರಿಯೇಟ್ ಆದಮೇಲೆ ನಮ್ಮ PRASHAST ಆ್ಯಪಲ್ಲಿ ಸೆಲೆಕ್ಟ್ your role ಅಂತ ಕೇಳುತ್ತೆ. ಟೀಚರ, ಸ್ಪೆಷಲ್ ಟೀಚರ, ಹೆಡ್ ಟೀಚರ, ಈ ರೀತಿ ನೀವು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ಟೀಚರ್ ಅಂತ ಆಯ್ಕೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಏನು ಮಾಡಬೇಕು ಸ್ನೇಹಿತರೆ, ಪಿ ಆರ್ ಟಿನ, ಟಿ ಜಿ ಟಿನ, ಪಿ ಜಿ ಟಿನ ಅಂತ ಇಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ ಇದು ಕೊಡಬೇಕಾಗತ್ತೆ. ನೆಕ್ಸ್ಟು ಟೀಚಿಂಗ್ ಲೆವೆಲ್ ಏನ ಬೇಕು ಕೊಡಬೇಕು, ಪ್ರಿಪರೇಟ್ರಿ ಕೊಡಬೇಕಾಗತ್ತೆ. ಡೈಸ್ ನಂಬರನ್ನು ಹಾಕಿ ನೀವು ಲಾಗಿನ್ ಆಗಬೇಕಾಗತ್ತೆ. ಈ ರೀತಿ ನೀವು ಡಿಜಿಲಾಕರನ್ನು ಸೆಲೆಕ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ಡಿಜಿಲಾಕರನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಮತ್ತೆ ನೀವು ಏನು ಮಾಡಬೇಕು, ಆ್ಯಪನ್ನು ಓಪನ್ ಮಾಡಿ ಅಥವಾ ಇಲ್ಲೇ ಕಂಟಿನ್ಯೂ ಹಾಕಿ ಲಾಗಿನ್ ವಿತ್ ಮೊಬೈಲ್ ನಂಬರ್ ಅಂತ. ಇದ್ರ ಮೇಲೆ ಲಾಗಿನ್ ವಿತ್ ಮೊಬೈಲ್ ನಂಬರ್ ಅಂತ ಕೊಟ್ಟಾಗ ನೆಕ್ಸ್ಟ್ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. DigiLocker redirect back to requester DigiLocker ಅಂತ. ನೀವೇನು ಮಾಡಬೇಕು, ಈ ರೀತಿ ಒಂದೊಂದು ಆಪ್ಷನನ್ನು ಎಂಟ್ರಿ ಮಾಡ್ತಾ ಹೋಗಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ನೀವು ನಿಮ್ಮ ಒಂದು ಪ್ರತಿಯೊಂದು ಲಾಗಿನನ್ನು ತುಂಬ್ತಾ ಹೋಗಬೇಕಾಗತ್ತೆ. ಈ ರೀತಿ ಡಿಜಿಲಾಕರ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you ಸ್ನೇಹಿತರೆ.